ಚೆನ್ನಾಗಿ ತಿನ್ಕೊಂಡು ನಕ್ಕೊಂಡು ಓಡ್ಕೊಂಡಿದ್ದೀನಿ ನಮ್ಮ ಅಮ್ಮಂಗೆ ಇವತ್ತು ಈ ತರ ಏನಕ್ಕೆ ಮಾಡ್ತಾ ಇದೀವಿ ಗೊತ್ತಾ? ಕೇಳಿದ್ರೆ ನೀವೇ ಶಾಕ್ ಹೋಗ್ತೀರಾ. ಇವತ್ತು ಬೆಳಗ್ಗೆ 6 ಗಂಟೆಗೆ ಎದ್ದು 6:30 ಅಷ್ಟಕ್ಕೆ ರೆಡಿ ಆಗ್ಬಿಟ್ಟು ನಮ್ಮ ಅಮ್ಮನ್ ಕರ್ಕೊಂಡು ಸೀದಾ ನಮ್ಮೂರಿಂದ 30 ಕಿಲೋಮೀಟರ್ ದೂರದಲ್ಲಿರೋ ಊರಿಗೆ ಹೊರಟೆ. ಏನಕ್ಕೆ ಅಂತಂದ್ರೆ ಇಲ್ಲಿ ನೋಡ್ರಿ ನಮ್ಮ ಅಮ್ಮನ ಮಕನ. ನಮ್ಮ ಅಮ್ಮನ ಮಕ ಈ ತರ ಆಗಿರೋದು ಜೇನುಳನ ಕಡ್ಜನ ಕಚ್ಚಿ ಅಲ್ಲ. 2 ವರ್ಷ ಮುಂಚೆ ಸೇಮ್ ಇದೇ ತರ ಆಗ್ಬಿಟ್ಟು ನಮ್ಮ ಅಮ್ಮ ಫುಲ್ ಸೀರಿಯಸ್ ಆಗ್ಬಿಟ್ಟಿತ್ತು. ಅದಾಗಲೇ 2 ವರ್ಷ ಆಗಿತ್ತು. ಇವಾಗ ಸಡನ್ ತಿರ್ಗಿ ಅದೇ ತರ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಹೆಂಗ್ ಕಾಣಿಸ್ಕೊಂಡಿತ್ತು ಅದೇ ತರ ಕಾಣಿಸ್ಕೊಂಡ್ಬಿಡ್ತು. ಯಾಕೋ ಒಂಥರ ಸಡನ್ ಭಯ ಆಗ್ಬಿಟ್ಟು ಎಲ್ಲಿ ಟ್ರೀಟ್ಮೆಂಟ್ ಕೊಡ್ಸಿದ್ರು ಅಲ್ಲಿಗೆ ಕರ್ಕೊಂಡು ಹೊರಟೆ. ನಾನು ನಮ್ಮ ಅಮ್ಮ ಕರ್ಕೊಂಡ್ ಬಂದಿದ್ದು 30 ಕಿಲೋಮೀಟರ್ ದೂರದಲ್ಲಿರೋ ಒಂದು ಚಿಕ್ಕ ಊರಿಗೆ. ಇವತ್ತಿನ ಕಾಲದಾಗ ಎಷ್ಟೊಂದು ಟೆಕ್ನಾಲಜಿ ಹಾಸ್ಪಿಟಲ್ಗಳು ಇರೋ ಕಾಲದಲ್ಲಿ ನೀನೇ ಇಲ್ಲಿ ಕರ್ಕೊಂಡು ಹೋಗಿದೆ ಅಂತ ಕೇಳಿದ್ರೆ, 2 ವರ್ಷ ಮುಂಚೆ ಇದೇ ಕಾಯಿಲೆಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಕ್ಕೆ ಏನು ಮಾಡಕ್ಕಾಗ್ದಂಗೆ ಫೈನಲ್ ಸ್ಟೇಜ್ ಕರ್ಕೊಂಡು ಹೋಗ್ಬಿಟ್ಟು ನಮ್ ಕೈ ಆಗಲ್ಲ ಅಂತ ಡಾಕ್ಟರ್ ಕೈ ಕೊಟ್ಬಿಟ್ಟಿದ್ರು. ಆ ಟೈಮಲ್ಲಿ ರೆಡಿ ಮಾಡ್ಕೊಟ್ಟಿದ್ದೀವಿ ಅಣ್ಣವರು. ಈ ತರ ಟ್ರೀಟ್ಮೆಂಟ್ ಗಳನ್ನ ನೀವು ಎಷ್ಟು ಜನ ನಂಬ್ತಿರೋ ನಂಬಲ್ಲೋ ಗೊತ್ತಿಲ್ಲ. ನಮ್ಮ ಹಳ್ಳಿ ಕಡೆ ಮಾತ್ರ ಜಾಸ್ತಿ ನಂಬ್ತಾರೆ. ಏಕಪ್ಪ ಅಂತಂದ್ರೆ ಕೊನೆಗಾಲದಲ್ಲಿ ಡಾಕ್ಟರ್ನೇ ಕ್ಯೂರ್ ಮಾಡಕ್ಕಾಗ್ದಿರೋಂತ ಕಾಯಿಲೆನ ಈ ತರ ಜನ ಕ್ಯೂರ್ ಮಾಡ್ತಾರೆ. ಮತ್ತೆ ನಮ್ಮ ಅಮ್ಮಂಗೆ 2 ವರ್ಷ ಮುಂಚೆ ಈ ತರ ಹೆಂಗಪ್ಪ ಆಗಿತ್ತು ಅಂತಂದ್ರೆ ಯಾವ್ದೋ ಹುಳ ಮುಟ್ಟಿತ್ತು ಅಂತ ಅಂತಾರೆ. ಅದ್ ಯಾವ ಹುಳ ಅಂತ ಹಳ್ಳಿ ಕಡೆ ಗೊತ್ತಾಗಿರ್ತದೆ. ಮತ್ತೆ ಈ ತರ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಕ್ಲೀನ್ ಆಗಿ ವಾಸಿ ಮಾಡ್ಕೊಬೇಕು ಅಂತಂದ್ರೆ ಇದಕ್ಕೆ ಅಂತ ಸಪರೇಟ್ ರೂಲ್ಸ್ ಇರ್ತವೆ. ಪಥ್ಯ ಅದು ಇದು ಸಪ್ಪೆ ಊಟ ಅಂತ ಅವನ್ನೆಲ್ಲ ಕ್ಲೀನ್ ಆಗಿ ಮೇಂಟೈನ್ ಮಾಡಬೇಕು. ಇದನ್ನೆಲ್ಲ ಮಾಡ್ಸ್ಕೊಂಡು ಮನೆ ಬಂದ್ರೆ ನಾವ್ ಏನ್ ಮಾಡ್ತಿದ್ವಿ ಅಂತಾನೆ ಗೊತ್ತಿಲ್ಲ. ನಮ್ಮ ಅಪ್ಪ ನಮ್ಮ ಅಪ್ಪನ ಪಾಡಿಗೆ ಆರಾಮಾಗಿ ತಲೆ ಬೋಚ್ಕೊಂಡು ಫುಲ್ ರೆಡಿಯಾಗಿ ಗಂಡಾದಂಗ ಆತೈತಿ.
ಬೆಳಗ್ಗೆ ಹೋಗ್ ಪಾಪ ನಿಮ್ ಹೆಂಗ್ಸ್ರನ್ ಕರ್ಕೊಂಡು ಹೋಗಿ ನಿಮ್ಮ ಲವರ್ನ ಎಲ್ಲ ನೋಡ್ಕೊಂಡ್ ಬಂದಿದ್. ನಿನ್ ಮನೆಗೆ ಒಳಗಡೆ ಗುಮ್ಮಕೊಂಡು ಕೂತಿರೋ ನೋಡಮ್ಮ. ಏನೇ ಆದ್ರೂ ಒಂಚೂರಾದ್ರೂ ಲವ್ ಅದ ನೋಡಿ ನಿನ್ ಮೇಲೆ.
ನಮ್ಮ ಅಪ್ಪನ ಕತೆ ಅಲ್ಲಿಗೆ ಬಿಟ್ಟಾಕ್ಬಿಟ್ಟು ಅಡ್ಗೆ ಮನೆಗೆ ನೋಡೋಣ ಅಂತ ಬಂದ್ರೆ ಇವತ್ತೇನೋ ರಥಸಪ್ತಮಿ ಹಬ್ಬ ಅನ್ಬಿಟ್ಟಿದೆ ನನ್ನ ತಂಗಿ ಬೋಂಡ ಪಾಯಸ ಅಂತ ರೆಡಿ ಮಾಡಿಕೊಳ್ಳಿ. ನಮ್ಮ ಅಮ್ಮಂಗೆ ಈ ತರ ಆಗಿರೋದು ಒಬ್ರಿಗೂ ಯೋಚನೆ ಇಲ್ಲ.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ.
ಯಾರ ಕತೆ ಹೆಂಗಾದ್ರೂ ಇರ್ಲಿ, ನಂದೇ ಗಾಳಿ ಗೊತ್ತೈತೆ ಅನ್ಬಿಟ್ಟು ನಾಳೆ ಮಂಗಳವಾರದಿಂದ ಸೆಮ್ ಎಕ್ಸಾಮ್, ಅದಕ್ಕೆ ಓದೋಣ ಅಂತ ಹೋಗ್ಬಿಟ್ಟು ನನ್ನ ತಂಗಿ ಮಾಡ್ಕೊಟ್ಟಿದ್ದು ಒಂದು ತಟ್ಟೆ ಅನ್ನ ತಿಂದ್ಬಿಟ್ಟು ಬುಕ್ ಓಪನ್ ಮಾಡದೆ ಹೋಗಿ ಬುಕ್ ಓಪನ್ ಮಾಡಿ 3 ಅವರ್ ಓದೋಣ ಅಂತ ಕೂತ್ಕೊಂಡೆ. ಆದ್ರೆ ಮುಕ್ಕಾಲ್ ಗಂಟೆ ಓದಕ್ಕಾಗಿಲ್ಲ. ಒಂದ್ ತಟ್ಟೆ ಅನ್ನ ತಿಂದಿಕ್ಕೂ ಪಾಯಸ ಕುಡಿದಿಕ್ಕೂ ನಿದ್ದೆ ಎಲ್ಲಿತ್ತು ಹುಡಿಕೊಂಡು ಹಂಗೆ ರಪ್ಪ ಅಂತ ಬಂದ್ಬಿಡ್ತು. ಅದಕ್ಕೆ ಮನಿಕೊಂಬಿಟ್ಟೆ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲೂ.
ಒಂದ್ ಗಂಟೆ ನಿದ್ದೆ ಮಾಡ್ಕೊಂಡು ಆಚೆ ಬಂದ್ರೆ ನಮ್ಮ ಏರಿಯಾ ಹುಡುಗರೆಲ್ಲ ಒಂದೇ ತಾವ ಸೇರ್ಕೊಂಡು ಆಟ ಆಡ್ತಾ ಇದ್ರು. ಅದ್ರಲ್ಲಿ ಇವರಿಬ್ರು ಮಾತ್ರ ಯಾವ ಲೆವೆಲ್ ಫ್ರೆಂಡ್ಶಿಪ್ ಮೇಂಟೈನ್ ಮಾಡಾರ ಅಂತಂದ್ರೆ ಒಬ್ರಿಗೊಬ್ರು ಬಿಟ್ಟಿರೋದಿಲ್ಲ. ಅವ್ರಿಬ್ರು ಮಧ್ಯೆ ಹೆಂಗ್ ತಂದಿಕ್ತೆ ಗೊತ್ತಾ?
ಯಾವ ಹುಡುಗಿಂದ ಹೊಡಿತಿದ್ರು ಹೇಳ್ರಿ ಇಬ್ರು? ಏಯ್ ಬೇಡ ಇರ, ನಿಮ್ಮ ಹುಡುಗಿ ಹೆಸರು, ಇವನ್ ಹುಡುಗಿ ಹೆಸರು ನೀನ್ ಹೇಳ, ಇವನ್ ಹುಡುಗಿ ಹೆಸರು ನೀನ್ ಹೇಳ, ಹೇಳ ಹೇಳ, ನೀನ್ ಹೇಳಲ್ವಾ? ನೀನ್ ಹೇಳ, ಧನುಷ್ ಅಂತ ಹೇಳ.
ಇವನು ಹೊಡಿತು.
ಆಗ್ಲಿ.
ನೋಡು, ನನ್ನ ಬಗ್ಗೆ ಏನಾದ್ರು ಮಾತಾಡು, ನನ್ನ ಹುಡುಗಿ ಬಗ್ಗೆ ಒಂದ್ ಮಾತಾಡಿದ್ರು ಚೆನ್ನಾಗಿರಲ್ಲ.
ಅವಳೇನ್ ದೊಡ್ಡ ಅದು, ಇವನೇನ್ ದೊಡ್ಡ ಇದು.
ನಿಮ್ ಹುಡುಗಿ ದೊಡ್ಡ ಇವಳು, ನೀನೇ ದೊಡ್ಡ ಇವನು.
ಏಯ್, ನಿಮ್ಮ ಅಣ್ಣ ಹೊಡಿತಿದ್ಯಾ? ಏಯ್, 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 ಸುಮ್ನಿರು, ಸುಮ್ನಿರು, ಏಯ್, ಬಿಡ, ಬಿಡ, ಏಯ್, ಬಿಡ, ಏಯ್, ಬಿಡ, ಏಯ್. ನಡಿ, ನಡಿ, ಏಯ್, ಸುಮ್ನಿರು, ಅಯ್ಯೋ, ನಿಮ್ಮ ಅಣ್ಣ ಹೊಡಿತಾನಂತೆ ಹೋಗು. ಹೊಡಿತಾವನಂತೆ. ಹಾಕೊಂದ ಲೋಪರ್ಗೆ ಹಾಕು, ಹಾಕು ಲೋಪರ್ ಅಂತ. ಏ, ಕರ್ಕೊಂಬರ ಅಣ್ಣ. ಏಯ್, ಬರ್ಲಾ, ಏಯ್, ಬರ್ಲಾ, ಏಯ್, ಏಯ್.
ಖತಮ್.